ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ಶತಮಾನೋತ್ಸವದ ಅಂಗವಾಗಿ ಸಿಟಿಇ ಸಂಸ್ಥೆ ಹಾಗೂ ಶ್ರೀಮತಿ ಅಹಿಲ್ಯಾಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯದ ವತಿಯಿಂದ ಮಂಗಳವಾರ ಅಕ್ಟೋಬರ್ 14ರಂದು ಚಿಕ್ಕೋಡಿ ನಗರದಲ್ಲಿ ಅಂತರ್ ಕಾಲೇಜು ಮತ್ತು ರಾಷ್ಟ್ರಮಟ್ಟದ ಮಹಿಳಾ ಪ್ರೊ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ನಿರ್ದೇಶಕರಾದ ಓಂಕಾರ ಕುಲಕರ್ಣಿ, ಸತೀಶ್ ಕುಲಕರ್ಣಿ ಹಾಗೂ ಉಪಾಧ್ಯಕ್ಷರಾದ ವಿಜಯ್ ಮಾಂಜರೇಕರ್ ಅವರು ತಿಳಿಸಿದ್ದಾರೆ. ಚಿಕ್ಕೋಡಿ ನಗರದ ಸಿಟಿಇ ಸಂಸ್ಥೆಯ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಆಯೋಜಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬೆಳಗ್ಗೆ 8 ಗಂಟೆಗೆ ಆರ್ಡಿ ಪ್ರೌಢಶಾಲೆಯ ಮೈದಾನದಲ್ಲಿ ಅಂತರ್ ಮಹಾವಿದ್ಯಾಲಯ ಸ್ಪರ್ಧೆಯನ್ನು ಮಾಜಿ ವಿದ್ಯಾರ್ಥಿನಿ ಮತ್ತು ಜಮಖಂಡಿ ಉಪ ವಿಭಾಗಾಧಿಕಾರಿಗಳಾದ ಶ್ರೀಮತಿ ಶ್ವೇತಾ ಬಿಡಿಕರ್ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವಿಜಾಪುರ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವಿಜಯ್ ಕೋರಿಶೆಟ್ಟಿ, ವಿಶ್ವವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕ ಪ್ರೊಫೆಸರ್ ಹನುಮಂತಯ್ಯ ಪೂಜಾರಿ, ಚಿಕ್ಕೋಡಿ ಬಿಇಒ ಪ್ರಭಾವತಿ ಪಾಟೀಲ್ ಮತ್ತು ಸಂಸ್ಥೆಯ ಅಧ್ಯಕ್ಷ ಸಿಬಿ ಕುಲಕರ್ಣಿ ಭಾಗವಹಿಸಲಿದ್ದಾರೆ. ಸಂಜೆ 5 ಗಂಟೆಗೆ ರಾಷ್ಟ್ರಮಟ್ಟದ ಮಹಿಳಾ ಮುಕ್ತ ಪ್ರೊ ಕಬಡ್ಡಿ ಪಂದ್ಯಾವಳಿಯನ್ನು ಚಿಕ್ಕೋಡಿಯ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಉದ್ಘಾಟಿಸಲಿದ್ದು, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ಪುರಸಭೆಯ ಅಧ್ಯಕ್ಷ ವೀಣಾ ಜಗದೀಶ್ ಕವಟಗಿಮಠ್, ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಘದ ಅಧ್ಯಕ್ಷ ರಾಹುಲ್ ಜಾರಕಿಹೊಳಿ ಅವರು ಉಪಸ್ಥಿತರಿರುವರು. ವಿಜೇತರಾದ ತಂಡಗಳಿಗೆ ಕ್ರಮವಾಗಿ 31,000, 21,000, 11,000 ಮತ್ತು ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುವುದು. ಅಂತರ್ ಕಾಲೇಜು ಕಬಡ್ಡಿಗೆ 15 ತಂಡಗಳು ಹಾಗೂ ಮತ್ತು ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗಳಿಗೆ 35 ತಂಡಗಳು ಸೇರಿದಂತೆ ಒಟ್ಟು 60 ತಂಡಗಳು ನೋಂದಾಯಿಸಲ್ಪಟ್ಟಿವೆ. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಸಿಬಿ ಕುಲಕರ್ಣಿ, ಉಪಾಧ್ಯಕ್ಷ ವಿಎಸ್ ಮಾಂಜ್ರೇಕರ್, ಕಾರ್ಯದರ್ಶಿ ಅರುಣ್ ಕುಲಕರ್ಣಿ, ವಿನಾಯಕ್ ಶೆಡ್ಬಾಳ್, ಓಂಕಾರ ಕುಲಕರ್ಣಿ, ಯಶವಂತ್ ಮಿರ್ಜೆ, ಸಂಜಯ್ ಅಡಕೆ, ವಿಶ್ವಕಿರಣ್ ಕುಲಕರ್ಣಿ, ಶ್ರೀನಿವಾಸ್ ಜಾಗೀರ್ದಾರ್, ಮಿಥುನ್ ದೇಶಪಾಂಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ 100 ವರ್ಷಗಳ ಗಡಿಯನ್ನು ದಾಟಿದ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಸಿಟಿ ಸಂಸ್ಥಾ ಚಿಕ್ಕೋಡಿ ಹಾಗೂ ಸಿಟಿ ಸಂಸ್ಥೆಯ ಅಂಗ ಸಂಸ್ಥೆಯಾದ ಶ್ರೀಮತಿ ಅಹಿಲ್ಯಾಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಅಂತರ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಮ್ಯಾಟ್ ಆಧಾರಿತ ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಪ್ರೋ ಕಬಡ್ಡಿ ಪಂದ್ಯಾವಳಿಗಳನ್ನು ದಿನಾಂಕ ಅಕ್ಟೋಬರ್ 14 ರಂದು ಬೆಳಗ್ಗೆ 8 ಗಂಟೆಗೆ RD ಪ್ರೌಢಶಾಲೆ ವಿಶಾಲವಾದ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಮಖಂಡಿಯ ಉಪವಿಭಾಗ ಅಧಿಕಾರಿಗಳಾದ ಹಾಗೂ ನಮ್ಮ ಒಂದು ಕಾಲೇಜಿನ ಮಾಜಿ ವಿದ್ಯಾರ್ಥಿನಿಯಾದ ಶ್ರೀಮತಿ ಶ್ವೇತಾ ಬೀಡಿಕರ್, ಮುಖ್ಯ ಅತಿಥಿಗಳು ಕರ್ನಾಟಕ ರಾಜ್ಯ ಮುಖ್ಯ ಅತಿಥಿಗಳಿಗಾಗಿ ರಾಜ್ಯ ಕರ್ನಾಟಕ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಕುಲಪತಿಗಳು ಪ್ರೊಫೆಸರ್ ವಿಜಯ್ ಕೋರಿಶೆಟ್ಟಿಯವರು, ಹಾಗೆಯೇ ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಪ್ರೊಫೆಸರ್ ಹನುಮಂತಶಯ್ಯ ಪೂಜಾರಿ ಹಾಗೂ ಚಿಕ್ಕೋಡಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಬಿ ಪಾಟೀಲ್ ಅವರು ಆಗಮಿಸುವರು. ಈ ಮಹತ್ವದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು CTA ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ CB Kulkarni sir ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರು, ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿರುವರು. ರಾಷ್ಟ್ರಮಟ್ಟದ ಮಹಿಳಾ ಮುಕ್ತ ಕಬಡ್ಡಿ ಮ್ಯಾಟ್ ಆಧಾರಿತ ಪಂದ್ಯಾವಳಿಗಳನ್ನು RD ಪ್ರೌಢಶಾಲೆಯ ವಿಶಾಲವಾದ ಮೈದಾನದಲ್ಲಿ ಸಾಯಂಕಾಲ 5 ಗಂಟೆಗೆ ಆಯೋಜಿಸಲಾಗಿದ್ದು, ಈ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಗೆ ಉದ್ಘಾಟಕರಾಗಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಅಧ್ಯಕ್ಷ ಸ್ಥಾನವನ್ನು ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಯಾದ ಶ್ರೀಯುತ ಪ್ರಕಾಶಣ್ಣ ಹುಕ್ಕೇರಿಯವರು, ಮುಖ್ಯ ಅತಿಥಿಗಳಿಗಾಗಿ ಚಿಕ್ಕೋಡಿಯ ಜನಪ್ರಿಯ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ಹಾಗೂ ವಿಶೇಷ ಆಹ್ವಾನಿತರಾಗಿ ಚಿಕ್ಕೋಡಿಯ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಜಗದೀಶ್ ಕವಡಿಮಠ್ ಮತ್ತು ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ ಆಗಮಿಸುವರು. ಈ ಸಂದರ್ಭದಲ್ಲಿ CTA ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಬಿ ಕುಲಕರ್ಣಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ VS Manjrekar ಹಾಗೂ ಇನ್ನಿತರ ಸದಸ್ಯರು, ಆಡಳಿತ ಮಂಡಳಿಯ ಉಪಸ್ಥಿತಿಯಿರುವವರು. ಆಮೇಲೆ ಈ ಡಾಕ್ಟರ್ ಆಮೇಲೆ ಈ ಪಂದ್ಯದ ಬಹುಮಾನ ನಾವು ಆಕರ್ಷಕವಾಗಿ ಇಟ್ಟಿದ್ದೀವಿ. ಪ್ರಥಮ ಬಹುಮಾನ 31,000 ರೂಪಾಯಿ ಹಾಗೂ ಟ್ರಾಫಿ, ದ್ವಿತೀಯ ಬಹುಮಾನ 21,000 ಹಾಗೂ ಟ್ರಾಫಿ, ತೃತೀಯ ಬಹುಮಾನ ರೂಪಾಯಿ 11,000 ಹಾಗೂ ಟ್ರಾಫಿ, ಚತುರ್ಥ ಬಹುಮಾನ ರೂಪಾಯಿ 11,000.
ಎಂದು ಇಡಲಾಗಿದೆ. ಕಾರಣ ಈ ಒಂದು ಮಹತ್ವದ ಪಂದ್ಯಾವಳಿಗೆ, ಟೂರ್ನಿಗೆ ತಮಗೆ ನಾನು ಆಹ್ವಾನಿಸಿ ಬರಬೇಕಂತ ಹೇಳಿ ಆ ಪ್ರಕಾರ ನಮ್ಮ ಚಿಕ್ಕೋಡಿಯಲ್ಲಿ ಇರ್ತಕ್ಕಂಥ ಯಾವತ್ತು ಜನರಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟು ಈ ಬಗ್ಗೆ ಒಂದು ಮಹತ್ವದ ಇದು ಒಂದು ಚಿಕ್ಕೋಡಿಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಇದರಿಂದ ವಿದ್ಯಾರ್ಥಿನಿಯವರಿಗೆ ವಿಶೇಷವಾಗಿ ನಾವು ಪ್ರೋತ್ಸಾಹಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರಕಾರ ಚಿಕ್ಕೋಡಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕು, ನಾಗರಿಕರು ಬರಬೇಕು ಅಂತ ಹೇಳಿ ತಮ್ಮ ಮುಖಾಂತರವಾಗಿ ನಾನು ಅವರಿಗೆ ನಿಮಂತ್ರಣೆಯನ್ನು ನೀಡುತ್ತೇನೆ. ನಮಸ್ಕಾರ. ಈಗ ಕಬಡ್ಡಿ ಇದರ ಒಳಗೆ ನಮಗೆ ಈಗ ಇದರ ಒಳಗೆ ಅಂತರ ಮಹಾವಿದ್ಯಾಲಯಗಳ ವಿಭಾಗದಲ್ಲಿ ಸುಮಾರು 15 ತಂಡಗಳು, ಮುಕ್ತ ವಿಭಾಗ ಸುಮಾರು 25 ತಂಡಗಳನ್ನು ನೋಂದಾಯಿಗೊಂಡ್ವಿ. ಅಂದ್ರೆ ಸರಸರ ಒಂದು 40 ಟೀಮ್ ಟೋಟಲ್. ಮತ್ತು ಅವ್ರದ್ದು ಎಲ್ಲ ನಾವು ಲಾಜಿಂಗ್ ಪ್ಲಸ್ ಬೋರ್ಡಿಂಗ್ ವ್ಯವಸ್ಥೆ. ಅದೇ ಪ್ರಕಾರ ಇಲ್ಲಿ ನಾವು ನಮ್ಮ ಪೊಲೀಸ್ ಇಲಾಖೆಯವ್ರ ಸಹಕಾರವನ್ನು ನಾವು ಕೋರಿದ್ದೇವೆ. ಯಾಕಂದ್ರೆ ಈ ಪಂದ್ಯಾವಳಿಗೆ ಯಾವುದೇ ಕೆಪ್ಪ ಚುಕ್ಕ ಬರಬಾರ್ದು. ಅದೇ ಪ್ರಕಾರ ಎಲ್ಲ ಸುರಕ್ಷಿತ ಆಗಬೇಕಂತ ಹೇಳಿ ಯಾವ ಕ್ರಮವನ್ನು ನಾವು ಜರುಗಿಸಬೇಕು, ಆ ಯಾವತ್ತೂ ಕ್ರಮಗಳನ್ನು ನಾವು ಜರುಗುತ್ತೇವೆ.
उद्यापासून सुंदर कार्यक्रम चिकोडीचा होणार आहे. असे हरियाणा व वेगवेगळ्या लांबच्या स्टेटचे, दिल्लीचे लोक इथं आलेलं मी तर त्यातलं ऐकलेलं नाही अजून. मी ह्याला जात होतो आम्ही बघायला, मला पण कबड्डीचा इंटरेस्ट आहे. एक्सएमएलला जोल्यांना आणायचे पुष्कळ तिथं चांगल्या व्हायचे एक 4-5 वर्षापूर्वी. ते पण आम्ही अतिशय एन्जॉय केलेलं आहे. त्या ह्याच्यात निप्पाणला पण मध्ये झाली होती काही त्यांची. त्यामुळं सगळ्यांनी त्याला तुमच्या आम्हाला कायम प्रेस रिपोर्टरचं आमच्या शाळेला कोऑपरेशन आहेच आहे, प्रश्नच नाही त्याच्यात. त्यातले पुष्कळसे विद्यार्थी पण असू शकतील आमच्या शाळेचे.
तर आमच्या संस्थेला 100 वर्ष पूर्ण झाली, शताब्दी उत्सव आम्ही साजरा करत आहे. त्यानिमित्तानं आपल्या सर्वांनाच माहिती आहे की अन्नोत्सव हा आपण कार्यक्रम साजरा करत असतो. त्याच्याचबरोबर वृक्षारोपण हाही कार्यक्रम आम्ही साजरा केलो, ज्यामध्ये 10,000हून अधिक आम्ही एकाच वेळेला रोप वाटलो एकाच जागेतून. हा एक विक्रम झाला. त्याच्यानंतर आत्ताच आपले सतीश काका बोलल्याप्रमाणे महिला सबलीकरणच्या दृष्टिकोनातून आम्ही एक महिलां ए पाटील वुमन्स कॉलेज जी आमची सिटी संस्थेची एक अंगसंस्था आहे, त्याच्या अंतर्गत एक महिला कबड्डी आयोजित केलेला आहे, स्पर्धा आयोजित केलेल्या आहेत आणि त्या स्पर्धेमध्ये इंटर कॉलेज स्पर्धाही आहेत. त्या इंटर कॉलेज स्पर्धा ज्या आहेत त्या सकाळी होणार आहेत आणि त्याच्या उद्घाटनासाठी बिडेकर मॅडम, ज्या जमखंडीच्या DC आहेत, त्या येणार आहेत. आणि त्याच्यानंतर संध्याकाळी जो ओपन टुर्नामेंट जे होणार आहेत, कबड्डी स्पर्धा जे होणार आहेत, ते अखिल भारतीय स्पर्धा आहेत आणि त्याच्यामध्ये आत्तापर्यंत साधारणतः 28 टीम एनरोलमेंट झालेले आहेत. आणि 28 टीममध्ये सांगायला आनंद वाटतो की हरियाणा, पंजाब इकडून सुद्धा टीम त्याच्यात सामील होत आहेत आणि एक कार्यक्रम हा चांगला यशस्वीरित्या पार करण्यासाठी चिक्कोडी तालुक्यातील सगळ्याच बांधवांची, सगळ्याच प्रेक्षकांची आणि खेळपटूंची इथं सहकार्य तुमच्यामार्फत आम्हाला मिळेल अशी आमची अपेक्षा आहे. CTE संस्थेला भरभरून आजपर्यंत चिक्कोडी तालुक्यातील लोक प्रेम दिलेले आहेत आणि त्यांच्या प्रती आमच्या संस्थेवरती जे आदर आहे तो आम्हाला वरचेवर दिसून येतो आहे. त्याच्याच उद्देशातून आम्ही हा कार्यक्रम, कबड्डी कार्यक्रम हा आयोजित केलेला आहे. आणि ह्या संध्याकाळच्या कबड्डी उद्घाटनामध्ये आपल्या जे मेंबर ऑफ पार्लिमेंट आहेत प्रियंका जारकीहोळी, ह्या इनॉग्रेशनसाठी येत आहेत. तसंच संध्याकाळच्या कार्यक्रमासाठी चीफ गेस्ट म्हणून प्रकाश अण्णा हुक्केरी आहेत आणि एक गेस्ट म्हणून आपल्या वीणा कवटगीमठ मॅडम, ज्या TMCच्या अध्यक्ष आहेत, त्याही आहेत आणि राहुल जारकीहोळी तेही आहेत, कारण ते कबड्डी असोसिएशन बेलगाव डिस्ट्रिक्टचे अध्यक्ष आहेत, तेही येत आहेत. आणि कार्यक्रमामध्ये जी जी आवश्यकता आहे, म्हणजे बसण्याची आवश्यकता जी प्रेक्षकांची आहे, ती साधारणतः 3 ते 3,500 लोकांना बसण्याजोगा स्टेडियम उपलब्ध केलेलं आहे. त्या पद्धतीनं सेक्युरिटीसाठी म्हणून महिलांचा कार्यक्रम आहे, महिला स्पोर्ट्स आहे, त्यामुळं महिलांची तिथं अपेक्षित जास्ती आहे आम्हाला अपेक्षा, म्हणजे महिलासुद्धा तिथं बघायला येतात याच्या दृष्टिकोनातून त्यांची अपेक्षा आम्हाला जास्ती आहे आणि त्यांच्या सेक्युरिटी साठी सुद्धा आम्ही उपाययोजना सगळ्या केलेल्या आहेत. आणि सगळ्यांनी त्या कार्यक्रमासाठी चिक्कोडी तालुक्यातील सगळे तिथं उपस्थित राहून जास्तीत जास्त त्यांना खेळाडूंना एक मनोबल वाढवण्यासाठी सगळेच उपस्थित राहतील आणि राहावं अशी इच्छा आमची आहे. आणि त्याच्यासाठी जे बक्षीस आहे, प्रथम जे बक्षीस आहे ते 31,000 रुपयाचं आहे आणि द्वितीय बक्षीस जे आहे ते 21,000 रुपयाचं आणि तृतीय बक्षीस आहे ते 11,000 रुपयाचं आहे आणि चतुर्थ बक्षीस जे आहे तेही 11,000 रुपयाचं आहे. तर या कार्यक्रमाला तुम्हाला आणि चिक्कोडी तालुक्यातील जनतेना आम्ही सिटी संस्थेतर्फे आव्हान करतो की जास्तीत जास्त संख्येने उपस्थित राहून हा कार्यक्रम यशस्वी पार करूया. धन्यवाद. मॅडम ज्या आता आपल्या DC आहेत जमखंडीला, सॉरी, AC आहेत, तर त्याही या कार्यक्रमाला सकाळच्या इंटर कॉलेज टुर्नामेंटसाठी त्यांच्याचतर्फे उद्घाटन होणार आहे. आणि आम्हाला सांगायला फार गर्व होतो की त्या आमच्याच संस्थेच्या एक विद्यार्थी होत्या आणि त्याही उपस्थित राहणार आहेत. तर कार्यक्रमाला अवश्य सगळ्यांनी उपस्थिती नोंदवावी अशी इच्छा.
26 ಟೀಮ್ನಾಗ ಈಗ ಇನ್ನೂ ತನಕ, ನಿನ್ನಿನ ತನಕ, ಈಗ ಸಂಜೆ ಮುಂದೆ ತನಕ ಹೆಸರು ಬಂದಿದ್ದು ನಮ್ದು ಈ ಥರ ಅಸೋಸಿಯೇಷನ್ದಿಂದ. ಅದ್ರಾಗ ಹರಿಯಾಣದ ಮೂರು ಟೀಮ್ ಅವ, ರಾಜಸ್ಥಾನದಿಂದ ಎರಡು ಟೀಮ್ ಅವ, ಡೆಲ್ಲಿದು ಒಂದು ಟೀಮ್ ಅದ, ಮಹಾರಾಷ್ಟ್ರದಿಂದ ಆರು ಟೀಮ್ ಬರ್ಲಿ, ಕರ್ನಾಟಕದಿಂದ ಆರು ಟೀಮ್ ನಿನ್ನಿನ ತನಕ ಬುಕ್ ಆಗ್ಯಾವ. ಮತ್ತು ರಾತ್ರಿ ನಿನ್ನೆ ಕೊಪ್ಪಳ ಮತ್ತು ಹುಬ್ಬಳ್ಳಿ ಟೀಮ್ದು ಒಂದು ಕಾಂಟ್ಯಾಕ್ಟ್ ಆಗಿತ್ತು. ಅವ್ರದ್ದು ಟೀಮ್ ಇವತ್ತು ಫೈನಲ್ ಮಾಡ್ತಾರೆ ಅಂತ ಹೇಳ್ಯಾರ. ಕಮ್ಮಿ ಒಂದು 25 ಟೀಮ್ ನಿನ್ನಿನ ತನಕ ಆಗಿದ್ದು, ಇವತ್ತು ಮತ್ತೇನು ಸಂಜೆ ಮುಂದೆ ತನಕ ಆಗ್ತದೆ. ನಮ್ಮ ಕಡೆ ನೈಟ್ ಅಸೋಸಿಯೇಷನ್ದವ್ರು ರಿಪೋರ್ಟ್ ಕಳಿಸ್ತಾರೆ. ಅದ್ರ ಪ್ರಕಾರ ನಾವು ಮತ್ತೆ ಮುಂದೆ ಇಂಟಿಮೇಟ್ ಮಾಡ್ತೀವಿ. ಬಟ್ ಎಕ್ಸ್ಪೆಕ್ಟೆಡ್ ಅರೌಂಡ್ 28ರಿಂದ 30 ಟೀಮ್ಸ್ ಬರ್ತಾವು ಅಂತ ನಾವು ಎಕ್ಸ್ಪೆಕ್ಟ್ ಫಾರ್ ಓಪನ್. ಮತ್ತು ಯೂನಿವರ್ಸಿಟಿ ಲೆವೆಲ್ ಏನದ, ನಮ್ದು ಈಗ 12 ಟೀಮ್ ಏನಾರ ನಿನ್ನಿನ ತನಕ ರಿಜಿಸ್ಟರ್ ಆಗ್ಯಾವ. ಈಗ ಮತ್ತೆ ಇವತ್ತು ಸಂಜೆ ಮುಂದೆ ತನಕ ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಇಮೇಲ್ಸ್ ಬಂದ ಕೂಡಲೇ ಯೂನಿವರ್ಸಿಟಿದವ್ರು ನಮ್ಗೆ ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈಗ ನಾ ಇವತ್ತು ಸಂಜೆ ಮುಂದೆ ತನಕ ಎಲ್ಲ ಪಿಕ್ಚರ್ ಪೂರಾ ನಮ್ಗೆ ಕ್ಲಿಯರ್ ಕೊಟ್ಬಿಡ್ತಾರೆ.
ಇದು ಬಹುಶಃ ಫಸ್ಟ್ ಟೈಮ್ ಅನ್ಸ್ಬೇಕು ನಂಗೆ, ಹರಿಯಾಣ, ದಿಲ್ಲಿದಿಂದ ಟೀಮ್ಸ್ ಬರ್ತಾರಂತ.
ಈಗ ಎಷ್ಟು ಜನ ವೀಕ್ಷಕರು ಅನ್ನುವಂಥ ವ್ಯವಸ್ಥೆ ಮಾಡಿದ್ದೀರಿ?
ಚಿಕ್ಕೋಡಿಲ.
ವೀಕ್ಷಕರ ಕೊಟ್ಟಾಕ 3,500 ಬಂದಿದ್ದ. ಈಗ ಆಲ್ರೆಡಿ ಕೆಪಾಸಿಟಿ ನಮ್ದು ಒಂದು ಸ್ಟಾಲ್ ಮಾಡಿದ್ದೀವಿ ನಾವು. ಪ್ಲಸ್ ಮತ್ತು ಎಕ್ಸ್ಟೆಂಡ್ ಮಾಡ್ಬೇಕಂತ ವಿಚಾರ ಮಾಡಿ ಇವತ್ತು ಸಂಜೆ ಮುಂದೆ ಮತ್ತೆ ಪೂರಾ ಅದು ಡೀಟೇಲ್ಸ್ ರೆಡಿ ಆಗ್ತಾವ ನಮ್ಮ. ಒಂದು 3,000 ಈಗ ಸದ್ಯಕ್ಕೆ ರೆಡಿ ಅದ. ಈಗ ಆಲ್ಮೋಸ್ಟ್ ಒಂದು 50-70% ಕೆಲಸ ನಮ್ದು ಗ್ರೌಂಡ್ ಮೇಲೆ ಆಗ್ಯದ. ಇವತ್ತು ರಾತ್ರಿ ತನಕ ಅದು ಕೆಲಸ ಮುಗೀತದ.
ಟೈಮ್ ಏನಿದೆ, ಎಷ್ಟು ಗಂಟೆಯಿಂದ?
ಸರ್, ಮಾರ್ನಿಂಗ್ 8 ಓ ಕ್ಲಾಕ್ದಿಂದ ನಮ್ದು ಕಾಲೇಜ್, ಇಂಟರ್ ಕಾಲೇಜ್ ಸ್ಟಾರ್ಟ್ ಆಗ್ತಾವ. ಸಂಜೆ ಮುಂದೆ 5 ಗಂಟೆಗೆ ಓಪನ್ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತದೆ.
ಅವಾಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಬರ್ತಾರೆ.
ಮುಂಜಾನೆ ಮುಂಜಾನೆ VC ಅವರು ಬರ್ತಾರೆ, ಓಪನಿಂಗ್ VC ಮತ್ತು ನಮ್ಮ ಡೈರೆಕ್ಟರ್, ದೈಹಿಕ ಡೈರೆಕ್ಟರ್ ಅವರು ಮತ್ತು AC ಅವರು ಜಮಖಂಡಿ.
ರಾಹುಲ.
ಸಂಜೆ ಮುಂದೆ ಪ್ರಕಾಶ್ ಅಣ್ಣ ಅವರ ಅಧ್ಯಕ್ಷರಿದ್ದಾರೆ. ಆಮೇಲೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮತ್ತು ಗಣೇಶ್ ಅಣ್ಣ ಮತ್ತು ವೀಣಾ ಕೋಡ್ಗಿಭಟ್ ಮೇಡಮ್ ಅವರು ಎಲ್ಲರೂ ಕೂಡಿ.
ಅದ್ರ ಪ್ರಕಾರ ರಾಹುಲ್ ಜಾರಕಿಹೊಳಿ.
ರಾಹುಲ್ ಜಾರಕಿಹೊಳಿ ಅವರು.
ಪ್ರಕಾಶ್ ಅಣ್ಣ.